ಹಾಯ್, ಹಲೋ, ನಮಸ್ಕಾರ. Welcome back to new video. Goa ಅಲ್ಲ, ಗೋವಾವೆಲ್ಲ ಇದು ಪಣಜಿ ಮತ್ತು ಮಡ್ಗಾಂವ್ ವಾಸ್ಕೋ ಕಡೆ ಹೋಗೋ ರೋಡಲ್ಲಿದೆ.
ಗೋವೆಲ್ಲ.
ಇದು ಜಾತ್ರೆ ಇದೆ ಇಲ್ಲಿ ಕ್ರಿಶ್ಚಿಯನ್ ಅವ್ರದ್ದು, ಯೇಸುಂದು. ಇವತ್ತು ಜಾತ್ರೆ ಮುಗಿದು ನೋಡೋಣ, ಅವನಿಗೆ ಜಾತ್ರೆಯಲ್ಲಿ ಜಾತ್ರೆ ಮಾಡಿಸ್ತೀವಿ, ಬನ್ನಿ ನೋಡೋಣ. ಇಲ್ಲೇ ಮುಂದ್ಗಡೆ ಹೋದರೆ ಚರ್ಚ್ ಇದೆ, ಆ ಚರ್ಚ್ ಒಳಗೆ ಹೋಗ್ತೀವಿ ನಾವು. ಚರ್ಚ್ ಒಳಗೆ ಏನೇನೆಲ್ಲ ಇದೆ ನಾನು ನಿಮಗೆ ತೋರಿಸ್ತೀವಿ, ಬನ್ನಿ. ಹೇಳು, ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಕಮೆಂಟ್ ಮಾಡಿ ಅಂತ.
ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
Thank you. ಬಂದ್ ಮಾಡಿ ಚಪ್ಪಲು. ಹ್ಞೂ ಸರಿ ನೋಡಿ, ಇದೇ ಚರ್ಚ್.
ಇದು
ಒಳಗೆ ಹೋಗಿ ನೋಡೋಣ ಏನೇನ ಸ್ಪೆಷಾಲಿಟಿ ಇದೆ ಅಂತ. ಹಲೋ, ಹಾಯ್ ಗಾಯ್ಸ್, ನಮ್ಮ ಅಮ್ಮನ ಫಾಲೋ ಮಾಡ್ರಿ ಅನ್ನು.
ಹಾಯ್ ಗಾಯ್ಸ್.
ಹಾಯ್ ಗಾಯ್ಸ್, ನಮ್ಮ ಅಮ್ಮನ ಫಾಲೋ ಮಾಡ್ರಿ and like and subscribe.
ಲೈಕ್ ಕೊಡ್ರಿ. ಚಂದ ಮಾತಾಡ.
ಚಂದ ಮಾತಾಡ್ತಾರೆ.
ಎಲ್ಲಿದ್ದೀರಿ ಅನ್ನೋದು.
ನಿನ್ನ ಫ್ರೆಂಡ್ಸ್ ಎಲ್ಲ ನೋಡ್ತಾರ
ಹಾ, ಅಂದ್ರೆ ನಿನ್ ಫ್ರೆಂಡ್ಸ್ ನೋಡ್ತಾರ ಒಂದೆರಡು.
ಇದ್ರಾಗ ಕಾಣ್.
ಹ್ಮ್ ಮಾತಾಡ್ಬೇಕು ಬೇ ಇಲ್ಲಿ ಕೊಂಕಣಿ ಅಂತ ಚಂದ ಬರ್ತಾವ ನಿಮ್ ಮಾತಾಡೋದು.
ಸ್ಟಾಪ್ ಮಾಡ್ಕಾಕ.
ಏ ಒಬ್ಬೊಬ್ಬರೇ ಬಿಡ್ತಾರ,
ಅಂದ್ರೆ ಒಂದೊಂದ್ ಲೈನ್ ಹೋಗ್ತಾ ಬಿಡ್ತಾರ.
ವಿಡಿಯೋ ಮಾಡ್ಬೋದಲ್ಲ ಕೇಳೋರು. ಜಸ್ಟ್ ನಾವೀಗ ಚರ್ಚ್ ಒಳಗೆ ಎಂಟ್ರಿ ಆಗ್ತಾ ಇದೀವಿ. ನಾನು ಕೂಡ ಫಸ್ಟ್ ಟೈಮ್ ಬರ್ತಾ ಇದ್ದೀವಿ ಈ ಚರ್ಚ್ ಒಳಗೆ. ಬಂದ ಕೂಡಲೇ ನಮಗೆ ಮೂರ್ತಿಗಳು ನೋಡ್ಲಿಕ್ಕೆ ಸಿಗ್ತದೆ. ಇದು ಒಂದು ಯೇಸುನ ಫ್ಯಾಮಿಲಿಯ ಮೂರ್ತಿಗಳಂತೆ, ಸುಮಾರು ಮೂರ್ತಿಗಳಿದೆ. ಹಾಗೆ ಒಳಗೆ ಬಂದ ಕೂಡಲೇ ನೋಡ್ತೀನಿ, ಯಾರು ಕೂಡ ಒಂದೇ ಒಂದು ಶಬ್ದ ಮಾಡ್ತಾ ಇಲ್ಲ. ಸೊ ಎಲ್ಲರೂ ಕೂಡ ಸೈಲೆಂಟಾಗಿ ಮೂರ್ತಿಗಳನ್ನು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಹಾಗೆ ಸುಮ್ಮನೆ ನೋಡ್ಕೊಂಡು ಬಂದ್ವಿ. ನೀವು ನೋಡಿ ಈ ಯೇಸುನ ಮೂರ್ತಿ ಮತ್ತು ಅವರ ಫ್ಯಾಮಿಲಿದು. ಗೋವಾದಲ್ಲಿ ನಾವು ಫಸ್ಟ್ ಟೈಮ್ ಈ ಥರ ಚರ್ಚಲ್ಲಿ ಹೋಗ್ತಾ ಇರೋದು. ನಾನು ಎಸ್ಪೆಷಲಿ ಈ ವರ್ಷ ನನಗೆ ನೋಡಲಿಕ್ಕೆ ಸಿಕ್ಕಿದೆ ಜಾತ್ರೆ ಇಲ್ಲಿದು. ನಮ್ಮ ಫ್ಯಾಮಿಲಿಯವರೆಲ್ಲ ಇಲ್ಲೇ ಇರ್ತಿದ್ರು, ಅವರು ವರ್ಷ ವರ್ಷ ಜಾತ್ರೆ ಮಾಡ್ತಾ ಇದ್ದಾರೆ. ಸೊ ಈ ಸರ್ತಿ ನಾವು ಒಂದು ಬ್ಲಾಗ್ ಮಾಡುವಂತ ಈಗ ಮಾಡಿದ್ದು. ಒಳಗಡೆ ಏನಿರೋದನ್ನು ನಾನು ತೋರಿಸ್ತಾ ಇದ್ದೀನಿ. ಇದು ವರ್ಷಕ್ಕೊಂದ್ಸಲ ಈ ಚರ್ಚ್ ಓಪನ್ ಆಗ್ತದಂತೆ. ಈ ಚರ್ಚ್ ಪಕ್ಕದಲ್ಲೇ ಇದೊಂದು ಸ್ಕೂಲ್ ಇದೆ, ಅವರದ್ದೇ ಆದಂಥ ಪ್ರೈಮರಿ ಸ್ಕೂಲ್ ಇದೆ. ಅದ್ರ ಪಕ್ಕದಲ್ಲೇ ಇದೊಂದು ಚರ್ಚು.
ನೋಡಿ, ಎಲ್ಲ ಒಂದು ಫ್ಯಾಮಿಲಿ ಅವರವ್ರ ಪಾತ್ರ ಏನಿದೆ ಅದನ್ನೆಲ್ಲ ಇಲ್ಲಿ ಡಿಸ್ಪ್ಲೇ ಮಾಡಿ ಹಾಕಿದ್ದಾರೆ. ಏನೋ ಇಲ್ಲಿ ಎಲ್ಲರೂ ಫೋಟೋ ತೆಗಿಯೋರು ತೆಗಿತಾ ಇದ್ದಾರೆ, ನಾವು ವಿಡಿಯೋ ಮಾಡ್ತಾ ಇದ್ದೀವಿ. ಯಾವುದು ಕಂಡೀಷನ್ ಇಲ್ಲ, ಫೋಟೋ ತೆಗಿಬಾರ್ದು, ವಿಡಿಯೋ ಮಾಡಬಾರ್ದು ಅಂತ ಎಲ್ಲರೂ ತೆಗಿತಾ ಇದ್ದಾರೆ. ಸೊ ಒಳಗೆ ತುಂಬ ಚಂದವಾಗಿ ಮಾಡಿದ್ದಾರೆ. ಈ ಮೂರ್ತಿನ ಭಾಳ ವರ್ಷದಿಂದ ಕಾದಿಟ್ಕೊಂಡಿದ್ದಾರಂತೆ, ಮತ್ತು ಅದನ್ನು ಮೇಂಟೈನ್ ಮಾಡಬೇಕಲ್ಲ, ಎಷ್ಟು ಚೆನ್ನಾಗಿ ನೀಟಾಗಿ ಇಟ್ಟಿದ್ದಾರೆ ನೋಡಿ. ಭಾಳ ವರ್ಷದ ಮೂರ್ತಿಗಳೆಲ್ಲ. ಯೇಸುವಿನ ಒಂದು ಮೂರ್ತಿ ನೋಡಿ ಮೇಲೆ ಹಾಕಿದ್ದಂಥ ಒಂದು ದೃಶ್ಯ ಕಾಣಿಸ್ತಾ ಇದೆ ನಮಗೆ. ಇದನ್ನೆಲ್ಲ ನೋಡಿಕೊಂಡು ನಾವು ಹಾಗೆ ಸ್ವಲ್ಪ ಹೊತ್ತಲ್ಲಿ ಅಲ್ಲೇ ಇದ್ಕೊಂಡು ಮುಂದೆ ಇಲ್ಲಿ ಒಂದು ಫೋಟೋ ಇಟ್ಟಿದ್ದಾರೆ. ಭಾಳ ಹಳೆಯ ಫೋಟೋ, ಒರಿಜಿನಲ್ ಫೋಟೋ ಯೇಸುಂದು ಅನಿಸ್ತ ಅನಿಸುತ್ತೆ, ಹಾಗೆ ಕಾಣ್ತದೆ ನಮಗೆ. ನೋಡಿ ಮೇಲೆಗಡೆ ಎಷ್ಟೆಲ್ಲ ಚೆಂದಾಗಿ ಮಾಡಿದ್ದಾರೆ. ಎಲ್ಲರೂ ಸೈಲೆಂಟಾಗಿ ದೇವರನ್ನು ನೋಡಿಕೊಂಡು ಮತ್ತೆ ಹೊರಗಡೆ ಹೋಗ್ತಾ ಇದ್ದಾರೆ. ನಾವು ಕೂಡ ದೇವ್ರನ್ನ ನೋಡಿ ನಮಸ್ಕಾರ ಮಾಡಿ ಬಂದ್ವಿ. ಹೀಗೆ ಇನ್ನು ಮುಂದೆ ಹೊರಗೆ ಹೋದರೆ ಜಾತ್ರೆ ಸಿಗುತ್ತೆ. ಎಲ್ಲರೂ ಹೊರಗೆ ಹೋಗ್ತಾ ಇದ್ದಾರೆ, ನಾವು ಕೂಡ ಹೊರಗೆ ಹೋಗಿ ಜಾತ್ರೆ ಮಾಡ್ತೀವಿ. ಚಲೋ, let's go. ಗೊಂಬೆನ ಗೊಂಬೆ ಯಾವ ಸ್ಟಿಕ್ ಇದೆ? ಖಾರ ಖಾರ ಗುಂಡಮ್ಮನ ಚಪ್ಪಲ್.
ಫೋಟೋ ತೆಗಿದ್ದೀನಿ, ಫೋಟೋ ಇವ್ರದ್ದು. ತನ್ವಿಕನಾ? ತನ್ವಿಕನ ಹಾಯ್ ಮಾಡ ಮಾಡ. ಇನ್ಸ್ಟಾಗ್ರಾಮ್ನಲ್ಲಿ ಸದ್ದ ಹಾಡ್ತಿ
ಮಸ್ತ್ ರೊಕ್ಕ ದುಡಿತಿ ನೋಡ.
ನೋಡಿಲ್ಲಿ, ನಮ್ದು ಯೂಟ್ಯೂಬ್ ಚಾನಲ್ ಇದೆ, ಅದ್ರ ಬರ್ತಿಲ್ಲ ನೀನು? ಇನ್ಸ್ಟಾಗ್ರಾಮ್ ಮಾಡ್ತಿಲ್ಲ ವಿಡಿಯೋ ನೀನು? ನಾ ಮೊದ್ಲು ಲೈಕ್ ಮಾಡ್ತೀನಿ, ನೋಡಿಲ್ಲ ನೀನು?
ಹಾಯ್ ಮಾಡು. ಮಾಡ್ಬೇಕು ತನ್ವಿಕಾ, ನಿನ್ ಚಾನಲ್ ಮಾಡ್ಬೇಕ್ರಿ.
ಇದೆಲ್ಲ ಜಾತ್ರೆಯಲ್ಲಿ ಸ್ಪೆಷಲ್ ಆಗಿರೋ ಕಡಲೆ. ಗೋವಾದ ಜಾತ್ರೆ ಸ್ಪೆಷಲ್ ಏನಪ್ಪಾ ಅಂದ್ರೆ ಇದೆಲ್ಲ ಸ್ವೀಟ್ ಎಲ್ಲ ಬರ್ತದೆ, ಲಡ್ಡು ಗಿಡ್ಡು ಅಂತದ್ದು ಗೋವಾದ ಸ್ಪೆಷಲ್. ಮತ್ತೆ ಆ ಹುರಿದಿದ್ದ ಕಡಲೆ ಶೇಂಗಾ ಎಲ್ಲ ಮಾಡ್ತಾರೆ ಸ್ಪೆಷಲ್ ಆಗಿ.
ಕಡಲೆ.
ಅದು ಒಂದು ಇಲ್ಲಿ ಸ್ಪೆಷಲ್ ಅಂತೆ, ಪ್ರತಿ ಜಾತ್ರೆಯಲ್ಲೂ ಇರ್ತದೆ. ಮೇಡಮ್ನವರು ಪರ್ಚೇಸ್ ಮಾಡ್ತಾ ಇದ್ದಾರೆ. ತಲೆಗೆ ಹಾಕೋದ ಸಸ್ತಾ ರೇಟಲ್ಲಿ ಸಸ್ತಾ ಮಾಲ್ ಸೊ ಇಯರ್ ರಿಂಗ್ಸ್ ಎಲ್ಲ ಕಮ್ಮಿ ರೇಟಿಗೆ ಸಿಗ್ತದೆ, ಫಿಫ್ಟಿ ರುಪೀಸ್ ಅಂತೆ.
ತಿರ್ಗಿಸ್ಬೋದ ಅದು? ದೂರಿಂದ ತೆಗಿಬೇಕು.
ಮೇಡಮ್ ತಗೊಳ್ಳಿಕ್ಕೆ ನೋಡ್ತಾ ಇದ್ದಾರೆ, ನೋಡುವ ಎಷ್ಟು ತಗೊಳ್ತಾರೆ ಅಂತ. ಏನೇ ಆಗಲಿ ನಮ್ಮ ಹಳ್ಳಿ ಕಡೆ ಜಾತ್ರೆ ಆದಾಗ ಇಲ್ಲಿ ಆಗೋದಿಲ್ಲ, ಸೈಲೆಂಟ್ ಆಗಿರ್ತಾರೆ ಇಲ್ಲಿ ಜನ. ನಮ್ಮ ಕಡೆ ಹಾಗೆ ಆ ಜಾತ್ರೆಯಲ್ಲಿ ಭರ್ಜರಿ ಆಗಲಿ ಬಾರಿಸೋದು ಅದು ಇದು ಏನಿರೋದಿಲ್ಲ, ಸಿಂಪಲ್ ಆಗಿರುತ್ತೆ. ಮತ್ತು ಗೋಬಿ ಮಂಚೂರಿ, ಚೈನೀಸ್ ಐಟಮ್ ಅಂಥದ್ದು ಇಂಥದ್ದೆಲ್ಲ ತುಂಬ ಬಂದಿರ್ತದೆ ಅಂಗಡಿ.
ಫರ್ನಿಚರ್ ಎಲ್ಲ ಬಂದಿದೆ.
ಜ್ಯುವೆಲರಿ, ಚಪ್ಪಲಿ ಇಂಥದ್ದೆಲ್ಲ ಜಾಸ್ತಿ. ನೋಡಲಿಕ್ಕೆಲ್ಲ ಚಂದ ಚಂದ ಇರ್ತದೆ ಚಪ್ಪಲಿಗಳೆಲ್ಲ. ಒಂದು ತಿಂಗಳಲ್ಲಿ ಎರಡು ಇದ್ದಿದ್ದು ನಾಲ್ಕು ಆಗ್ತದೆ.
ಇಲ್ಲ.
ಮೇಡಮ್ ಆಡ್ತಾ ಇದ್ದಾರೆ ಇವರು ಗೇಮು. ನೋಡೋಣ ಒಂದು ಗುರಿ ಇಟ್ಟು ಹೊಡಿತಾರ ಇಲ್ವಾ ಅಂತ ಈಗ ನೋಡೋಣ ಬರೀ. Let's go let's go. ಅಯ್ಯೇ ಇಲ್ಲ ಬೀಳಿಲ್ಲ.
ಹಾಕ.
ಮಕ್ಕಳಿಗೆ ಆಟ ಆಡೋ ವಸ್ತು ತುಂಬ ಬಂದಿದೆ. ಮಕ್ಕಳನ್ನ ಖುಷಿಯಲ್ಲಿ ಆಟ ಆಡಿಸ್ಬೋದು ಇಲ್ಲಿ. ಮಕ್ಕಳು ಇದನ್ನ ನೋಡಿದ್ರೆ ಬಿಟ್ಟು ಹೋಗೋದೇ ಇಲ್ಲ, ಇಲ್ಲಿ ಆಡ್ತಾನೆ ಇರ್ತಾರೆ ಹಾಗೆ ವಾಪಸ್ ವಾಪಸ್ ವಾಪಸ್. ಜಂಪಿಂಗ್ ಇದೆ ತುಂಬಾ. Thank you for watching your video. Bye bye, take care.